ಮರುವತ್ತೂರ್ ಗುಡಿಯಲ್ಲಿ ಅನುದಿನವೂ ಆನಂದ ಆದಿಪರಾಶಕ್ತಿಯಮ್ಮ. ನಮ್ಮ ಪಾಪಗಳ ಹೊರೆ ತೆಗೆದು ಅಂಗಗಳ ಶುದ್ಧಿ ಮಾಡಿ ಲೋಕಕ್ಕೆ ನಲನಾಡಿ ಅರಳುವ. ಮರುವತ್ತೂರ್ ಗುಡಿಯಲ್ಲಿ ಅನುದಿನವೂ ಆನಂದ ಆದಿಪರಾಶಕ್ತಿಯಮ್ಮ. ನಮ್ಮ ಪಾಪಗಳ ಹೊರೆ ತೆಗೆದು ಅಂಗಗಳ ಶುದ್ಧಿ ಮಾಡಿ ಲೋಕಕ್ಕೆ ನಲನಾಡಿ ಅರಳುವ ಆದಿಪರಾಶಕ್ತಿಯಮ್ಮ, ನಮ್ಮ ಆದಿಪರಾಶಕ್ತಿಯಮ್ಮ.
ಆದಿಪರಾಶಕ್ತಿ ಅಮ್ಮ, ನಮ್ಮ ಆದಿಪರಾಶಕ್ತಿ ಅಮ್ಮ.
OmSakthi.
ಮಹಿಳೆಯರು ಲಘು ಮನಸ್ಸನ್ನು ಹೊಂದಿದವರು, ಬಲಹೀನವಾದವರು, ಎಲ್ಲವನ್ನೂ ನಂಬುವವರು ಎಂದು ನಿಮ್ಮನ್ನು ಯಾಮಾರಿಸುತ್ತಾರೆ. ಧ್ಯಾನವನ್ನು ಅಭ್ಯಾಸಿಸುತ್ತಾ ಬಂದರೆ ನೀನು ವಂಚಿತಳಾಗುವುದಿಲ್ಲ ಮಗುವೇ.
OmSakthi.
ವಿವರಣೆ: ಈ ಸಮಾಜದಲ್ಲಿ ಸಹಜವಾಗಿ ಮಹಿಳೆಯರು ಪುರುಷರಿಗಿಂತ ಅಧಿಕವಾಗಿ ವಂಚಿಸಲ್ಪಡುತ್ತಾರೆ. ಅವರನ್ನು ತುಂಬ ಸುಲಭವಾಗಿ ಜನರು ಯಾಮಾರಿಸಿಬಿಡುತ್ತಾರೆ. ಸತತವಾಗಿ ಧ್ಯಾನಾಭ್ಯಾಸ ಮಾಡುವುದರ ಮೂಲಕ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎನ್ನುವುದನ್ನು ಬೇರ್ಪಡಿಸಿ ನೋಡುವಂತಹ ಶಕ್ತಿಯು ಮಹಿಳೆಯರಿಗೆ ಅಧಿಕವಾಗುತ್ತದೆ ಎಂದು ಅಮ್ಮ ಇಲ್ಲಿ ಮಹಿಳೆಯರನ್ನು ಧ್ಯಾನಾಭ್ಯಾಸ ಮಾಡುವಂತೆ ಸೂಚನೆ ನೀಡುತ್ತಿದ್ದಾರೆ. ಇದರಿಂದ ಧೈರ್ಯವಾಗಿಯೂ ಪ್ರಬಲವಾಗಿಯೂ ಬರುವಂತಹ ತೊಂದರೆಗಳನ್ನು ಎದುರಿಸುವ ಶಕ್ತಿ ನಮ್ಮಲ್ಲಿ ಮೂಡಲಿದೆ ಎಂದು ಅಮ್ಮ ಸೂಚನೆ ನೀಡುತ್ತಿದ್ದಾರೆ. ತಪ್ಪದೆ ಎಲ್ಲರೂ ಸಹ ಧ್ಯಾನ ಮಾಡಲು ಅಭ್ಯಾಸ ಮಾಡಬೇಕು. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.